ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಸಾಮಾನ್ಯವಾಗಿ ಒಂದು ಶಾಲೆಯಲ್ಲಿ ಸಾವಿರ ವಿದ್ಯಾರ್ಥಿಗಳಿದ್ದರೆ ಅದನ್ನೇ ದೊಡ್ಡ ಶಾಲೆ ಅಂತ ಹೇಳಿ ಕರೀತಾರೆ. ಆದ್ರೆ ಐದಾರು ಸಾವಿರ ಮಕ್ಕಳಿದ್ದರೆ ಅದನ್ನ ಬೃಹತ್ ಶಾಲೆ ಅನ್ನಬಹುದು. ಅಂತಹ ಶಾಲೆಗಳಿರುವುದು ಕೂಡ ಕಡಿಮೆ ಆಗಿದೆ. ಆದ್ರೆ ಇಲ್ಲೊಂದು ಶಾಲೆ ಇದೆ, ಇಲ್ಲಿ ಬರೋಬ್ಬರಿ ಅರವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂದ್ರೆ ನಂಬ್ತೀರಾ? ಖಂಡಿತ. ಅದ್ರಲ್ಲೂ ವಿಶ್ವ ದಾಖಲೆ ಬರೆದಿರುವ ಈ ಶಾಲೆ ನಮ್ಮ ದೇಶದಲ್ಲೇ ಇದೆ ಅಂದ್ರೆ ಖಂಡಿತವಾಗಿಯೂ ಕೂಡ ಆಶ್ಚರ್ಯ ಆಗದೆ ಇರೋದಿಲ್ಲ. ಅಂತಹ ಅಪರೂಪದ ಶಾಲೆಯ ಬಗ್ಗೆ ಇಲ್ಲಿದೆ ಕುತೂಹಲಕಾರಿ ಮಾಹಿತಿ. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಭಾರತ ಜ್ಞಾನದ ಕಾಶಿ ಅನ್ನೋದಕ್ಕೆ ಲಕ್ನೋದಲ್ಲಿರುವ ಸಿಟಿ ಮಾಂಟೆಸರಿ ಶಾಲೆ ಒಂದು ಜೀವಂತ ಉದಾಹರಣೆ. ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ಸಾಧಿಸ್ತಾ ಇರುವ ಅಸಾಧಾರಣ ಪ್ರಗತಿಗೆ ಈ ಸಂಸ್ಥೆಯು ಸಾಕ್ಷಿಯಾಗಿದೆ. ಗಿನ್ನಿಸ್ ವಿಶ್ವ ದಾಖಲೆಯನ್ನ ಹೊಂದಿರುವ ಈ ಶಾಲೆಯ ಕುರಿತಾದ ಸಮಗ್ರ ಮಾಹಿತಿ ಎಲ್ಲಿದೆ? ಸಿಟಿ ಮಾಂಟೆಸರಿ ಶಾಲೆ ಕೇವಲ ಒಂದು ಶಿಕ್ಷಣ ಸಂಸ್ಥೆ ಅಲ್ಲ, ಅದೊಂದು ಬೃಹತ್ ಜ್ಞಾನದ ಕಾಶಿ. ಪ್ರಸ್ತುತ ಈ ಶಾಲೆಯಲ್ಲಿ ಓದ್ತಾ ಇರುವ ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು ಅರವತ್ತೆರಡು ಸಾವಿರ ದಾಟಿದೆ. ಇಷ್ಟು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡೋದಕ್ಕೆ ಲಕ್ನೋ ನಗರದಾದ್ಯಂತ ಇಪ್ಪತ್ತೊಂದಕ್ಕೂ ಹೆಚ್ಚು ಬೃಹತ್ ಕ್ಯಾಂಪಸ್ಗಳನ್ನ ನಿರ್ಮಿಸಲಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ ಈ ಶಾಲೆ ವಿಶ್ವದ ಅತಿ ಹೆಚ್ಚು ವಿದ್ಯಾರ್ಥಿ ದಾಖಲಾತಿ ಹೊಂದಿದ ಶಾಲೆ ಅನ್ನೋ ಗಿನ್ನಿಸ್ ದಾಖಲೆ ಬರೆಯಿತು. ಅಂದಿನಿಂದ ಇಂದಿನವರೆಗೆ ತನ್ನದೇ ದಾಖಲೆಯನ್ನ ತಾನೇ ಮುರಿಯುತ್ತಾ ಬೆಳೀತಾ ಇದೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಡಾಕ್ಟರ್ ಜಗದೀಶ್ ಗಾಂಧಿ ಮತ್ತು ಡಾಕ್ಟರ್ ಭಾರತಿ ಗಾಂಧಿ ದಂಪತಿ ಕೇವಲ ಮುನ್ನೂರು ರೂಪಾಯಿಗಳ ಬಂಡವಾಳ ಹೂಡಿ ಈ ಶಾಲೆಯನ್ನ ಆರಂಭಿಸಿದ್ರು. ಅದು ಕೂಡ ಆ ಹಣವನ್ನ ಸಾಲ ಮಾಡಿ ಶಾಲೆಗಾಗಿ ವಿನಿಯೋಗ ಮಾಡಿದ್ರಂತೆ. ಅಂದು ಅವರ ಬಳಿ ಇದ್ದಿದ್ದು ಕೇವಲ ಐದು ಜನ ವಿದ್ಯಾರ್ಥಿಗಳು. ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ಶುರುವಾದ ಈ ಪಯಣ ಇಂದು ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಸಿಬ್ಬಂದಿ ವರ್ಗವನ್ನ ಹೊಂದಿರುವ ಹೆಮ್ಮರವಾಗಿ ಬೆಳೆದಿದೆ. ಶೂನ್ಯದಿಂದ ವಿಶ್ವ ದಾಖಲೆಯವರೆಗೆ ಬೆಳೆದ ಈ ಹಾದಿ ನಿಜಕ್ಕೂ ಸ್ಫೂರ್ತಿದಾಯಕ. ಸಿಎಂಎಸ್ ಶಾಲೆಯು ಕೇವಲ ಅಂಕಗಳಿಕೆಯ ಮೇಲೆ ಮಾತ್ರ ಗಮನ ಹರಿಸೋದಿಲ್ಲ. ಜೈ ಜಗತ್ ಅಂದ್ರೆ ವಿಶ್ವಕ್ಕೆ ಜಯವಾಗಲಿ ಅನ್ನೋ ಘೋಷವಾಕ್ಯದೊಂದಿಗೆ ನಡೆಯುವ ಈ ಶಾಲೆಯು ಮಕ್ಕಳಿಗೆ ವಿಶ್ವ ಶಾಂತಿ ಮತ್ತು ಏಕತೆಯ ಪಾಠಗಳನ್ನ ಕಲಿಸುತ್ತದೆ. ಈ ಮೌಲ್ಯಾಧಾರಿತ ಶಿಕ್ಷಣಕ್ಕಾಗಿ ಎರಡು ಸಾವಿರದ ಎರಡರಲ್ಲಿ ಯುನೆಸ್ಕೋ ಈ ಸಂಸ್ಥೆಗೆ ಶಾಂತಿ ಶಿಕ್ಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಗೌರವ ಪಡೆದ ವಿಶ್ವದ ಏಕೈಕ ಶಾಲೆಯು ಇದೇ ಆಗಿದೆ. ಇಲ್ಲಿನ ಪ್ರತಿಯೊಂದು ಕ್ಯಾಂಪಸ್ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಕೂಡಿದೆ.
ಡಿಜಿಟಲ್ ಬೋರ್ಡ್ಗಳು, ವಿಶ್ವ ದರ್ಜೆಯ ವಿಜ್ಞಾನ ಮತ್ತು ಕಂಪ್ಯೂಟರ್ ಪ್ರಯೋಗಾಲಯಗಳು ಇಲ್ಲಿವೆ. ಕ್ರೀಡೆಗೆ ಹೆಚ್ಚಿನ ಆದ್ಯತೆ ನೀಡಲಾಗ್ತಾ ಇದ್ದು, ಈ ಶಾಲೆಯ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ಸತತವಾಗಿ ಪದಕಗಳನ್ನ ಗೆಲ್ತಾ ಇದ್ದಾರೆ. ಪ್ರತಿ ವರ್ಷ ಈ ಶಾಲೆಯು ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತದೆ. ಇದರಲ್ಲಿ ವಿಶ್ವದ ವಿವಿಧ ದೇಶಗಳ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಐಸಿಎಸ್ಸಿ ಮತ್ತು ಐಎಸ್ಸಿ ಪಠ್ಯಕ್ರಮವನ್ನ ಅನುಸರಿಸುವ ಈ ಶಾಲೆಯು ಪ್ರತಿ ವರ್ಷ ಬೋರ್ಡ್ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಟಾಪರ್ಗಳನ್ನ ಸೃಷ್ಟಿಸುತ್ತದೆ. ಗುಣಮಟ್ಟ ಮತ್ತು ಪ್ರಮಾಣ ಈ ಎರಡು ಈ ಶಾಲೆಯ ಯಶಸ್ಸಿನ ಗುಟ್ಟು. ಅತಿದೊಡ್ಡ ಶಾಲಾ ಆವರಣಗಳು ಮತ್ತು ವ್ಯವಸ್ಥಿತ ಆಡಳಿತ, ಇದರಿಂದಾಗಿ ಸಿಎಂಎಸ್ ಇದು ಜಾಗತಿಕ ಶಿಕ್ಷಣ ಭೂಪಟದಲ್ಲಿ ಭಾರತದ ಧ್ವಜವನ್ನ ಎತ್ತಿ ಹಿಡಿದಿದೆ ಅನ್ನೋದು ನಿಜಕ್ಕೂ ಹೆಮ್ಮೆಯ ವಿಷಯ. ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.